ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಗಣಪತಿ ಬಪ್ಪ ಮೋರ್ಯ, ಮಂಗಲಮೂರ್ತಿ ಮೋರ್ಯ.
ಮೌರ್ಯ ಮೌರ್ಯ. ಪುಟ್ಟಿ ಗುಂಡ, ಗಣಪತಿ ಬಪ್ಪ ಅವ್ರ ಊರಿಗೆ ಹೋಗತ್ತಾರ. ಚಂದಾಗಿಬ್ರು ಕೈ ಮುಗ್ದ ಬೇಡ್ಕೋರಿ, ವಿದ್ಯಾ ಬುದ್ಧಿ ಕೊಡಪ್ಪ ತಂದೆ, ನಮ್ಗೆ ಆಶೀರ್ವಾದ ಮಾಡ, ಮುಂದಿನ ವರ್ಷ ಜಲ್ದಿ ಬಾ ನಮ್ಮ ಮನೆಗೆ ಅಂತ ಮನ್ಸಲ್ಲಿ ಬೇಡ್ಕೊಂಡು ಕೈ ಮುಗಿರಿ. ಗಣಪತಿ ಬಪ್ಪ ನಿಮ್ಗೆ ಆಶೀರ್ವಾದ ಮಾಡಿ ಅವ್ರ ಊರಿಗೆ ಹೊರಡ್ತಾರ. ಹ್ಞೂ ಆಯ್ತಜ್ಜಿ. ಅಜ್ಜಿ ಅಜ್ಜಿ, ಗಣಪತಿ ಬಪ್ಪಾಗ ಇವಾಗ ಕಳ್ಸೋದ್ ಬೇಡ, ನಾಳೆ ಮುಂಜಾನೆ ಕಳ್ಸೋನ್. ಇವಾಗ ಕಳ್ಸೋದ್ ಬೇಡ ಯಾಕಪ್ಪಯ್ಯ, ಏನತ್ತೆ? ಅದ ಅಜ್ಜಿ, ಈಗ ಕತ್ಲಾಗ್ಬಿಟ್ಟೈತೆ, ಬಸ್ಸು ಬರಲ್ಲ, ಗಾಡಿನೂ ಬರಲ್ಲ. ಪಾಪ ಗಣಪತಿ ಬಪ್ಪ ಅವ್ರ ಊರಿಗೆ ಹೆಂಗ್ ಹೋಗ್ತಾರ ಅಜ್ಜಿ? ಅದಕ್ಕ ಇವತ್ತೊಂದಿನ ಇಲ್ಲೇ ಇಟ್ಕೊಂಡು ನಾಳೆ ಮುಂಜಾನೆ ಬೆಳಕಾಗ್ತೈತ್ ನೋಡು, ಆವಾಗ ಕಳ್ಸನ್ ಬಿಡಜ್ಜಿ.
ಅದ
ಅಯ್ಯೋ ನಾನು ಒಲ್ಲೆ ಅವ, ನಾನು ಏನ್ ಹೇಳತ್ತೇನ ಇವನು ಅಂತ ಕೇಳಾತೀನಿ. ನೋಡಿದ್ರ ಗಣಪತಿ ಬಪ್ಪಾಗ ಇವತ್ತೊಂದಿನ ಇಟ್ಕೊಂಡು ಮುಂಜಾನೆ ಕಳ್ಸೋಣ ಅನ್ನತಾನಲ್ಲಪ್ಪಯ್ಯ ನಿನ್ ಮಗ, ಏನ್ ಹೇಳೋದು? ಅಯ್ಯೋ ನನ್ನ ಮೊಮ್ಮಗನೇ, ಗಣಪತಿ ಬಪ್ಪ ದೇವ್ರಪ್ಪಯ್ಯ. ದೇವ್ರಿಗೆ ಯಾವ ಬಸ್ಸು ಬೇಡ, ಯಾವ ಟ್ಯಾಕ್ಟ್ರು ಬೇಡ, ಯಾವ ಲಾರಿನೂ ಬೇಡ, ಯಾವ ಗಾಡಿನೂ ಬೇಡ. ಅವ್ರದ ಒಂದು ವಾಹನ ಐತೆ, ಅದ ಮೂಷಕ ಅಂತಾರ ನೋಡು, ಇಲಿ ಇಲಿ ಮೇಲೆ ಕುತ್ಕೊಂಡು ಹಂಗ ಆಕಾಶದ ಹತ್ರಕ್ಕೆ ಹಾರ್ಕೊಂಡು ಹೋಗ್ತಾರ ಗೊತ್ತೈತೇನು? ಅದಕ್ಕೆ ಇವತ್ತು ಅವ್ರಮ್ಮ ಬಾ ಅಂದಿದಾರಂತ, ಇವತ್ತ ಕಳಿಸ್ಬೇಕು ನಾವು ದೇವ್ರಿಗೆ. ಇಲ್ಲ ಅಂತಂದ್ರೆ ಮತ್ತೆ ಮುಂದಿನ ವರ್ಷ ನಮ್ಮ ಮನೆಗೆ ಬರಲ್ಲ ಅವರು. ಅದಕ್ಕೆ ಅವ್ರು ಇಷ್ಟು ದಿನಾನ ನಿಮ್ಮ ಮನ್ಯಾಗ ಇಟ್ಕೊಂಡು ಪೂಜೆ ಮಾಡಿ ಕಳಿಸ್ರಿ ಅಂತ ಹೇಳಿರ್ತಾರೆ. ಅದಕ್ಕೆ ನಾವು ಪೂಜೆ ಮಾಡಿ ಇವತ್ತ ಕಳಿಸ್ಬೇಕಪ್ಪಯ್ಯ. ಹಾಗೆಲ್ಲ ಹೇಳ್ಬಾರ್ದು ಅವ್ರಿಗೆ. ರಾತ್ರಿ ಬೆಳಕು ಏನೇನಿರಲ್ಲ, ಎಲ್ಲ ಒಂದೇ ಅವ್ರಿಗೆ. ಐ, ಗಣಪತಿ ಬಪ್ಪ ಇಲ್ಲಿ ಮೇಲೆ ಕೂತ್ಕೊಂಡು ಹಾರ್ಕೊಂಡು ಅವ್ರ ಊರಿಗೆ ಹೋಗ್ತಾರೆ ನಜ್ಜಿ. ಮತ್ತೆ ಎಲ್ರು ಡೊಲ್ ಬಾರಿಸ್ಕೊಂಡು ಕುಣದಾಡ್ಕೊಂಡು ಕೆರೆ ಹತ್ರ ಕರ್ಕೊಂಡು ಹೋಗಿ ಗಣಪತಿ ಬಪ್ಪ ಮೂರ್ ಸಲ ನೀರೆಲ್ಲ ಮುಳುಗಿಸಿ ನೀರೆಲ್ಲ ಹಾಕ್ ಬರ್ತಾರಲ್ಲ ಅಜ್ಜಿ. ಇಲ್ಲ ಮನೆಯಿಂದನ ಅವ್ರ ವಾಹನದ ಮ್ಯಾಲ ಕಳ್ಸೊಂಡ್ ಬಿಡಜ್ಜಿ ನಾವು. ಪಾಪ ಕೆರೆ ಹತ್ರ ಕರ್ಕೊಂಡು ಹೋಗಿ ಕಳ್ಸೋದ್ ಬೇಡ.
ಗಂಗಾ, ನೋಡ್ ನಿನ್ ಮಗ.
ಹ್ಮ್ ಕೇಳಾತೀನ್ರಿ, ನಿಮ್ಮ ಮಗ ಆಡೋ ಮಾತುಗಳನ್ನ ಕೇಳ್ಕೊಂಡು ಅವಾಗಿಂದ ನಗು ಬರತೈತ್ರಿ ನನಗೆ. ಪಾಪ ಚಿಕ್ಕ ಮಕ್ಳಿಗೆ ಏನು ಗೊತ್ತಾಗ್ತೈತೆ ಹೇಳ್ರಿ, ಅದಕ್ಕೆ ಉಲ್ಟಾ ಪಲ್ಟಾ ಪ್ರಶ್ನೆ ಮಾಡತಾನ ಅವ್ರ ಅಜ್ಜಿ. ಅಯ್ಯೋ ಯವ್ವ, ಯಾರಿಗಾದ್ರೂ ಹೇಳ್ಬಿಡ್ಬೋದು, ಈ ನನ್ನ ಮೊಮ್ಮಗನಿಗೆ ಹೇಳಕ್ ಹೋಗೋದಿಲ್ಲವ ಯವ್ವ. ಹೆಂಗ್ ಕೇಳ್ತಾನ ನೋಡು ಉಲ್ಟಾ ಪಲ್ಟಾ ಪ್ರಶ್ನೆ. ಏನು ಉತ್ತರ ಕೊಡ್ಬೇಕು ಇವನಿಗೆ, ಏನಂತ ಹೇಳ್ಬೇಕಂತನ ಗೊತ್ತಾಗತ್ತಿಲ್ಲ ನನಗೆ. ಎಲ್ಲಿ ಹೋಗ್ಬೇಕು ಅಜ್ಜನ್ ಬುದ್ಧಿ?
ಅಯ್ಯ, ಯಾಕೆ ಲೇ ಗಿರ್ಜಿ, ನಿಮ್ಮಿಬ್ಬರ ಮಧ್ಯೆ ನನಗೆ ಯಾಕೆ ಎಳೆಯತ್ತೀರಿ ನೀವು? ನಾನೇನ್ ಮಾಡಿದ್ನಿ?
ನಿನಗ್ಯಾರ ಹೇಳ್ತಾರ? ಈ ಎಳೆಯತಿಲ್ಲಪ್ಪ, ನಿನ್ನ ಮೊಮ್ಮಗ ಉಲ್ಟಾ ಪಲ್ಟಾ ಪ್ರಶ್ನೆ ಕೇಳೋದ್ರಲ್ಲಿ ನಿನ್ಕಿಂತ ಒಂದ್ ಕೈ ಮೇಲಂತ ಹೇಳತ್ತೀನಿ ನಾನು. ನೋಡು, ಅವಾಗಿಂದ ಕೆರೆ ಹತ್ರಕ್ಕೆ ಯಾಕೆ ಕರ್ಕೊಂಡು ಹೋಗ್ತಾರೆ, ಅಲ್ಯಾಕೆ ನೀರಾಗ ಹಾಕ್ತಾರೆ, ಇಲ್ಲಿಂದನ ಕಳಿಸ್ಬೇಕು ಹಂಗ ಹಿಂಗಂತ ಅಂದ್ರೆ ಒಬ್ಬಾಕಿನ ಎಷ್ಟಂತ ಉತ್ತರ ಕೊಡ್ಬೇಕು ಅವನಿಗೆ? ನೀವು ಇದೀರಿ, ಒಂದ್ ಸ್ವಲ್ಪ ಏನಾದ್ರೂ ಹೇಳ್ಬೇಕು.
ಏನೇನು ಗೊತ್ತಿಲ್ಲ, ಒಬ್ಬಾಕಿನ ಹೇಳ್ತೀನಿ ನಾನು. ಆತಾತ, ಪೂಜೆ ಎಲ್ಲ ಆಗೈತೆ. ಅಪ್ಪಯ್ಯ ನಡ್ರಿ, ಗಣಪತಿ ಬಪ್ಪಾಗ ತಗೊಂಡೆ ಹೊರಗೆ ನಡ್ರಿ. ಬ್ಯಾಡಜ್ಜಿ, ನನ್ ಗಣಪತಿ ಬಪ್ಪಾಗ ಇನ್ನೂ ಏನು ಬೇಡ್ಕೊಂಡಿಲ್ಲ. ಹ್ಮ್ ಈಗ ಬಂದ ನೋಡಪ್ಪ ನಮ್ ದಾರಿಗೆ. ಆತಾತಪ್ಪಯ್ಯ, ಬೇಡ್ಕೊ, ಅದು ಏನು ಬೇಡ್ಕೋತಿ ಅದು ಉದ್ದಿನ ಕಡ್ಡಿ ಪುಟ್ಟಿ ಕೈಯಾಗ ಕೊಡು, ಇಲ್ಲ ಅಂತಂದ್ರೆ ನನ್ನ ಕೈಯಾಗ ಕೊಡಿಲಿ. ಕೊಟ್ಟೆ ಗಣಪತಿ ಬಪ್ಪಾಗ ಕಣ್ಣು ಮುಚ್ಚಿ ಎರಡು ಕೈ ಮುಗಿದು ಬೇಡ್ಕೊ ಚಂದಾಗಿ, ವಿದ್ಯಾ ಬುದ್ಧಿ ಕೊಡಪ್ಪ ತಂದೆ, ನನಗೆ ಬೇಗ ದೊಡ್ಡವನಾಗ ಮಾಡು, ನಮ್ಮ ಮನೆಗೆ ಮುಂದಿನ ವರ್ಷ ಜಲ್ದಿ ಬಾ ಅಂತ ಹೇಳಿ ಚಂದಾಗಿ ಬೇಡ್ಕೊ. ಹ್ಞೂ ಹ್ಞೂ ಆಯ್ತಜ್ಜಿ, ಇದು ತಗೋ ಉದ್ದಿನ ಕಡ್ಡಿ. ಗಣಪತಿ ಬಪ್ಪ ಗಣಪತಿ ಬಪ್ಪ, ನನಗೆ ಜಲ್ದಿ ದೊಡ್ಡವನಾಗೋಂಗ್ ಮಾಡು, ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಆಶೀರ್ವಾದ ಮಾಡು. ನಮ್ಮ ಅಜ್ಜಿ ತಾತ ನಮ್ಮಪ್ಪ ಅಮ್ಮ ಪುಟ್ಟಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ, ಮತ್ತೆ ಎಲ್ಲರಿಗೂ ಒಳ್ಳೇದ್ ಮಾಡು. ಗಣಪತಿ ಬಪ್ಪ, ಇನ್ನೊಂದು ವಿಷಯ ಹೇಳ್ಬೇಕು. ನೀನ್ ಯಾಕೆ ನಮ್ಮನ್ನೆಲ್ಲ ಬಿಟ್ಟು ಇಷ್ಟು ಜಲ್ದಿ ಹೋಗತಿ? ನನಗೆ ಭಾಳ ಅಳು ಬರತೈತೆ, ನೀನ್ ಕಳ್ಸೋದಕ್ ಸ್ವಲ್ಪನೂ ಇಷ್ಟ ಇಲ್ಲ. ಅದಕ್ಕೆ ಇವತ್ತು ಶಾಲೆಗೂ ಹೋಗಿಲ್ಲ, ನಾನು ನಿಂಗೆ ನೋಡ್ಕೊಂತಿಲ್ಲ, ಮನ್ಯಾಗ ಇದ್ನಿ. ಆದ್ರೆ ಎಲ್ರೂ ಇವತ್ತ ಕಳ್ಸತ್ತಾರ ನೀನು. ಹೋಗ್ಬೇಡ ಗಣಪತಿ ಬಪ್ಪ, ಪ್ಲೀಸ್ ನಮ್ಮನೆಲ್ಲ ಇರು, ಇದೇ ಜಾಗಕ್ಕ ಕುತ್ಕೊಂಡಿರು ನೀನು. ಪ್ಲೀಸ್ ಗಣಪತಿ ಬಪ್ಪ, ಹೋಗ್ಬೇಡ. ಯಾಕೆ ಬಿಟ್ಟು ಹೋಗತ್ತೆ? ಹೋಗ್ಬೇಡ ಗಣಪತಿ ಬಪ್ಪ, ಪ್ಲೀಸ್ ಇರು. ಗುಂಡ, ಅಜ್ಜಿ ನಂಗೆ ಕರ್ದೆ ನೀನು? ಏ ಅಜ್ಜಿ, ಕರ್ದೆ ನೀನು? ಮಾತಾಡಜ್ಜಿ. ಅಜ್ಜಿ ಯಾಕೆ ಮಾತಾಡತ್ತಿಲ್ಲ? ತಾತ, ಪುಟ್ಟಿ ಅಕ್ಕ, ಅಪ್ಪ, ಎಲ್ರು ಕಣ್ಣು ಮುಚ್ಚಿದಾರೆ, ಯಾಕೆ ಮಾತಾಡೋದಿಲ್ಲ ನೀವು? ಅಮ್ಮ ಅಮ್ಮ, ನನ್ ಮಾತಾಡಿದ್ ಕೇಳಿಸ್ತಿಲ್ಲ ನಮ್ಮ? ಅಮ್ಮ ಮಾತಾಡಪ್ಪ, ಯಾಕೆ ಯಾರು ನನ್ ಜೋಡಿ ಮಾತಾಡೋದಿಲ್ಲ ನೀವು? ಪುಟ್ಟಿ, ಪುಟ್ಟಿ, ಬೇಡ ಅಕ್ಕ ಅಂತ ಕರಿಯೋಣ. ಪುಟ್ಟಿ ಅಕ್ಕ ಮಾತಾಡು, ಯಾಕೆ ನೀನು ಮಾತಾಡೋದಿಲ್ಲ? ತಾತ, ತಾತ ನೀನಾದ್ರೂ ಮಾತಾಡು ತಾತ, ಯಾಕೆ ಯಾರು ನನ್ ಜೋಡಿ ಮಾತಾಡೋದಿಲ್ಲ? ನೀವೆಲ್ರು ಕಣ್ಣು ಯಾಕೆ ಮುಚ್ಕೊಂಡಿದ್ದೀರಿ? ಮಾತಾಡ್ರಿ. ಯಾರದು ನಕ್ಕಿದ್ದು? ಅಮ್ಮ ಕಣ್ಣು ಬಿಡ್ರಿ, ಯಾರು ನಗಾತಾರ ಕಣ್ಣು ಬಿಡ್ರಿ. ನೀನ್ ಎಷ್ಟು ಕೇಳ್ಕೊಂಡ್ರು ಅವ್ರು ಕಣ್ಣು ಬಿಡಲ್ಲ ಗುಂಡ. ಯಾರು? ಹೆದರ್ಬೇಡ ಗುಂಡ, ನಾನು ನಿನ್ ಹಿಂದೆನೇ ಇದ್ದೀನಿ ನೋಡು. ನನ್ನ ಹಿಂದೆನೇ ಇದಾರ? ಯಾರಿರ್ಬೋದು? ಅಯ್ಯೋ, ನಂಗೆ ಭಾಳ ಹೆದರಿಕೆ ಆಗತೈತೆ. ಅಜ್ಜಿ ತಾತ ಅಪ್ಪ ಅಮ್ಮ ಪುಟ್ಟಿ ಅಕ್ಕ ಎಲ್ಲರೂ ನನ್ನ ಮುಂದೆನೇ ಇದ್ದಾರೆ, ನನ್ನ ಹಿಂದೆ ಯಾರಿದ್ದಾರೆ? ಅದು ಗುಂಡ ಅಂತ ಬೇರೆ ಕರೆಯತ್ತಾರ. ಅಯ್ಯೋ, ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಜೈ ಗಣೇಶ. ಕಣ್ಬಿಟ್ಟು ನೋಡು ಗುಂಡ. ಐ ಗಣೇಶ ನೀನಾ? ಜೈ ಗಣೇಶ. ಹ್ಞೂ, ನಾನೇ ಬಂದಿದ್ದೀನಿ. ಗಣಪತಿ ಬಪ್ಪ, ನಮ್ಮ ಅಪ್ಪ, ಅಮ್ಮ, ಅಜ್ಜಿ, ತಾತ, ನಮ್ಮ ಅಕ್ಕ ಎಲ್ಲರೂ ಯಾಕೆ ಕಣ್ಣು ಮುಚ್ಕೊಂಡಿದ್ದಾರೆ? ನಾನು ಯಾವಾಗಿಂದ ಮಾತಾಡ್ಸತೀನಿ, ಅವ್ರು ಹೂನು ಅನ್ನತ್ತಿಲ್ಲ, ಹಾನು ಅನ್ನತ್ತಿಲ್ಲ. ಹೆದರ್ಕೋಬೇಡ ಗುಂಡ, ನಾನು ಹೋಗ್ಬೇಕಾದ್ರೆ ಎಲ್ಲರಿಗೂ ಸರಿ ಮಾಡ್ತೀನಿ. ಹಂಗಂದ್ರೆ ನೀನ ಅವ್ರಿಗೆಲ್ಲರಿಗೂ ಹಂಗ್ ಮಾಡಿದೀಯಾ? ಹ್ಞೂ ಗುಂಡ, ನಾನೇ ಮಾಡೀನಿ. ಯಾ ಗಣೇಶ ಹಿಂಗ್ ಮಾಡ್ದೆ? ಅಪ್ಪ, ಅಮ್ಮ, ಅಜ್ಜಿ, ತಾತ, ಅಕ್ಕ ಎಲ್ರು ನಿನ್ ನೋಡಿ ದರ್ಶನ ತಗೋತಿದ್ರು ಅಲ್ವಾ? ಹಾಗೆಲ್ಲ ಆಗಲ್ಲ ಗುಂಡ. ನಾನು ಇವತ್ತು ಖುಷಿ ಖುಷಿಯಿಂದ ಊರಿಗೆ ಹೊರಟಿದ್ದೆ, ನೀನು ಅದ್ಕೊಂತ ಹೋಗ್ಬೇಡ ಹೋಗ್ಬೇಡ ಅಂದಿದ್ದಕ್ಕ ನಾನು ನಿನ್ಗಷ್ಟ ಪ್ರತ್ಯಕ್ಷ ಆಗಿ ನಿನ್ ಸಮಾಧಾನ ಹೇಳೋಣ ಅಂತ ಬಂದೆ. ಮತ್ ನಮ್ಮನ್ನೆಲ್ಲ ಬಿಟ್ಟು ಯಾಕೆ ಹೋಗತ್ತೆ ಗಣೇಶ? ಇಲ್ಲ ಇರು, ಹೋಗ್ಬೇಡ. ಹಾಗೆಲ್ಲ ಆಗಲ್ಲ ಗುಂಡ, ನಮ್ಮ ಅಪ್ಪ ಅಮ್ಮ ಸ್ವರ್ಗದಲ್ಲಿ ನನ್ನ ದಾರಿ ಕಾಯ್ತಾ ಇದ್ದಾರೆ, ನಾನು ಹೋಗ್ಲೇಬೇಕು. ಹೌದಾ ಗಣೇಶ? ಹೌದು. ಮತ್ ನಿಂಗ್ ಕರ್ಕೊಂಡು ಹೋಗೋದಕ್ ನಿಮ್ಮ ಅಪ್ಪ ಅಮ್ಮ ಯಾಕೆ ಬಂದಿಲ್ಲ? ಅವರು ಬರಲ್ಲ ಗುಂಡ, ನನ್ನ ಮೂಷಿಕ ವಾಹನ ಇದೆ ಅಲ್ಲ, ನಾನು ಅದ್ರ ಮೇಲಿಂದ ಹೋಗ್ತೀನಿ. ಹೌದಾ? ಮತ್ ಎಲ್ರು ನಿನ್ನ ನೀರಲ್ಲಿ ಹಾಕ್ತಾರಲ್ಲ ಗಣೇಶ, ಅಲ್ಲಿಂದ ಹೋಗ್ತೀಯಾ ನೀನು? ಹೌದು, ಅಲ್ಲಿಂದ ನಮ್ಮ ಊರಿನ ದಾರಿ ಹತ್ರ ಆಗ್ತೈತೆ ಗುಂಡ, ಅದಕ್ಕ ನಾನು ಅಲ್ಲಿಂದನ ಹೋಗ್ತೀನಿ. ಅಂದ್ರೆ ನಿಮ್ಮ ಊರಿಗೆ ಇವತ್ತು ಹೋಗ್ತೀಯ ಗಣೇಶ? ನಿನ್ನ ಬಾಳ್ ಮಿಸ್ ಮಾಡ್ಕೋತೀನಿ, ಮಿಸ್ you to. ಅಳ್ಬೇಡ ಗುಂಡ, ನಾನು ಮುಂದಿನ ವರ್ಷ ಮತ್ತೆ ಬರ್ತೀನಿ. ಹ್ಮ್, ಜಲ್ದಿ ಬರ್ಬೇಕು ನೋಡು. Tata, bye bye. Tata, bye bye. ಅಯ್ಯೋ ಗಣೇಶ ಗಣೇಶ, ನಮ್ಮ ಅಜ್ಜಿ, ತಾತ, ಅಪ್ಪ, ಅಮ್ಮ, ಅಕ್ಕ ಎಲ್ಲರನ್ನೂ ಸರಿ ಮಾಡೋಗು. ನಂಗೆ ನೆನಪಲ್ಲಿದೆ ಗುಂಡ. ಆಯ್ತು ಆಯ್ತು. ಹ್ಮ್ ಹ್ಮ್. ಗಣಪತಿ ಬಪ್ಪ ಮೋರ್ಯ.
ಮೌರ್ಯ.
ಕಣ್ಣಾಕ್ ಹಿಂಗಾಗತ್ತ ನಾನು? ಕಣ್ಣು ಭಾಳ ಹೊತ್ತು ಮುಚ್ಚಿದ್ನೇನೋ ಅನ್ಸತೈತೆ. ಇಲ್ಲ ಇಲ್ಲ, ಇವನು ಬೇಡ್ಕೋತಿದ್ದ, ಹ್ಮ್, ಆಮೇಲೆ ಏನಾತ ಏನು ಗೊತ್ತಾಗಿಲ್ಲ. ಹ್ಮ್ ಆತಾತೆ. ಆ, ರಾಜು ಅಪ್ಪಯ್ಯ ನಡಿ, ಗಣಪತಿ ಬಪ್ಪ ಹೊರಗೆ ತಗೊಂಡ್ ನಡ್ರಿ. ಕಾಲ್ ಮೇಲೆ ನೀರು ಹಾಕಿ ಕೈ ಮುಗ್ದು ಗಣಪತಿ ಬಪ್ಪ ಕಳ್ಸೋಣ ನಡ್ರಿ.
ಹ್ಞೂ ಆಯ್ತಮ್ಮ.
ಶ್ರೀ ಗಣನಾಥ ಸಿಂಧೂರವರ್ಣ ಕರುಣಾ ಸಾಗರ ಕರಿವದನ ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮತೆ ನಮೋ ನಮಃ. ವಿಘ್ನ ವಿನಾಯಕ ಪಾದ ನಮಸ್ತೆ. ಓಂ ಗಣಗಣಪತಿ ನಮಃ, ಓಂ ಗಣಗಣಪತಿ ನಮಃ. ಅಪ್ಪ ಗಣೇಶ, ನಿಮ್ಮೂರಿಗೆ ಹೋಗ್ಬಾ, ಜಲ್ದಿ ಬಾ ಮುಂದಿನ ವರ್ಷ. ಎಲ್ಲರಿಗೂ ಆಶೀರ್ವಾದ ಮಾಡು, ಎಲ್ಲರಿಗೂ ಒಳ್ಳೇದು ಮಾಡು. ಹಾಂ, ಹುಷಾರಾಗಿ ಹೋಗ್ಬಾ. ಹ್ಞೂ, ಪೂಜೆ ಅದು ಆತ. ಎಲ್ಲರೂ ಭಕ್ತಿಯಿಂದ ಕೈ ಮುಗ್ದು ಬೇಡ್ಕೋರಿ ಗಣಪತಿ ಬಪ್ಪ, ಮುಂದಿನ ವರ್ಷ ಜಲ್ದಿ ಬಾರಪ್ಪ, ಕಾಯ್ತಿರ್ತೀವಿ ನಿನ್ ದಾರಿ, ಜಲ್ದಿ ಬಾ ಅಂತ ಬೇಡ್ಕೋ ಅಪ್ಪಯ್ಯ. ಗುಂಡ ಆ, ಬೇಡ್ಕೊಂಡು ಒಂದೆರಡು ಪಟಾಕಿ ಹಚ್ ಬಾ. ಹಿಂಗಾದ್ರೆ ಹಚ್ಚ ಹಚ್ಚ ಇದ್ ಮಾಡಿದಿ, ಈ ಗಣಪತಿ ಬಪ್ಪ ಹೊರಟಿದಾರ, ಪಟಾಕಿ ಹಚ್ಚತಿಲ್ಲ ನೋಡಿ. ಹಚ್ ಬಾ. ಐ, ಪಟಾಕಿ ಏನಜ್ಜಿ, ಈಗ ಹಚ್ತೀನಿ.
ಗಣಪತಿ ಬಪ್ಪ.
Mangalamurthy. Ganpati Bappa Morya, Mangalamurthy Morya.